Now, there are two practical things I want to say also in conclusion.
ಈ ಒಂದು ಮುಕ್ತಾಯಗೊಳಿಸುವಂಥ ಸಮಯದಲ್ಲಿ ಎರಡು ಪ್ರಾಯೋಗಿಕ ಸಂಗತಿಗಳನ್ನು ಹೇಳಲು ಇಷ್ಟಪಡುತ್ತೇನೆ.
Two of the biggest problems in married life come through relatives and money.
ಎರಡು ದೊಡ್ಡ ಸಮಸ್ಯೆಗಳು ಮದುವೆ ಜೀವಿತದಲ್ಲಿ ಬರುವಂಥದ್ದು ಯಾವುದ್ರ ಮುಖಾಂತರಪ್ಪ ಅಂದರೆ, ಒಂದು ಸಂಬಂಧಿಕರ ಮುಖಾಂತರ, ಮತ್ತೊಂದು ಹಣದ ಮುಖಾಂತರ.
There are many other areas also, but relatives and money are a big problem.
ಬೇರೆ ಬೇರೆ ಕ್ಷೇತ್ರಗಳು ಕೂಡ ಇವೆ, ಆದರೆ ಸಂಬಂಧಿಕರು ಮತ್ತು ಹಣ ಈ ಎರಡು ಕ್ಷೇತ್ರಗಳು ಬಹಳ ದೊಡ್ಡ ಸಮಸ್ಯೆಗಳಾಗಿವೆ.
Now, the first commandment in the Bible, do you know what it is?
ಸತ್ಯವೇದದ ಮೊದಲ ಆಜ್ಞೆ ಯಾವುದು ಅಂತ ನಿಮಗೆ ತಿಳಿದಿದೆನಾ?
The very first commandment in the whole Bible for man,
ಇಡೀ ಸತ್ಯವೇದದಲ್ಲಿ ಪುರುಷನಿಗೆ ಅಂದರೆ ಮಾನವನಿಗೆ ಮೊದಲ ಆಜ್ಞೆ ಯಾವುದು ಗೊತ್ತಾ?
not for Adam, for us.
ಆದಾಮನಿಗಲ್ಲ, ನಮಗೆ.
Genesis 2:24.
ಆದಿಕಾಂಡ 2ನೇ ಅಧ್ಯಾಯ 24ನೇ ವಚನ.
Before sin came into the world,
ಪಾಪವು ಲೋಕಕ್ಕೆ ಬರುವ ಮುಂಚೆ,
the only commandment given in the Bible before sin came into the world.
ಪಾಪವು ಲೋಕಕ್ಕೆ ಬರುವ ಮೊದಲೇ ಕೊಡಲ್ಪಟ್ಟಂತ ಒಂದೇ ಒಂದು ಆಜ್ಞೆ ಯಾವುದಪ್ಪ ಅಂದರೆ
Genesis 2:24, a man shall leave his father and his mother and be joined to his wife, and they shall be one.
ಆದಿಕಾಂಡ 2ನೇ ಅಧ್ಯಾಯ 24ನೇ ವಚನ. ಆದ್ದರಿಂದ ಮನುಷ್ಯನು ತನ್ನ ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರು ಒಂದೇ ಶರೀರವಾಗಿರುವರು.
God's desire is that husband and wife should be one.
ದೇವರ ಬಯಕೆ ಏನಪ್ಪ ಅಂದರೆ ಗಂಡ ಮತ್ತು ಹೆಂಡತಿ ಒಂದೇ ಆಗಿರಬೇಕು ಎಂದು.
And if that is to happen, he must emotionally leave his father and mother.
ಅದು ಆಗ್ಬೇಕಂದ್ರೆ ಆತನು ತಂದೆ ತಾಯಿಗಳ ವಿಷಯವಾಗಿ ಹೊಂದಿರುವಂಥ ಭಾವನಾತ್ಮಕ ನಂಟನ್ನು ಬಿಟ್ಟು ಕೊಡಬೇಕಾಗತ್ತೆ.
That means not let them control his life anymore.
ಅದರ ಅರ್ಥ ಅವರನ್ನ ತಮ್ಮ ಜೀವಿತದಲ್ಲಿ ನಿಯಂತ್ರಣ ಸಾಧಿಸಲು ಬಿಡಬಾರದು ಎಂಬುದಾಗಿ.
It doesn't mean he doesn't care for them,
ಅದರ ಅರ್ಥ ಅವರ ಬಗ್ಗೆ ಕಾಳಜಿ ವಹಿಸಬಾರ್ದು, ನೋಡ್ಕೋಬಾರ್ದು ಅಂತ ಅಲ್ಲ.
but now his decisions must be taken not consulting daddy and mommy, but consulting his wife.
ಈಗ ನಿರ್ಧಾರವನ್ನ ತಂದೆ ತಾಯಿಗಳ ಜೊತೆ ಚರ್ಚಿಸಿ ತೆಗೆದುಕೊಳ್ಳುವುದು ಅಲ್ಲ, ಹೆಂಡತಿಯ ಜೊತೆ ಸಮಾಲೋಚಿಸಿ ಅಂದರೆ ವಿಚಾರಿಸಿ ನಿರ್ಧಾರವನ್ನ ತೆಗೆದುಕೊಳ್ಳುವುದಾಗಿರುತ್ತದೆ.
Now that's another thing which most people in India never practice,
ಅದು ಮತ್ತೊಂದು ಸಂಗತಿ, ಭಾರತದಲ್ಲಿನ ಅನೇಕ ಜನರು ಇದನ್ನು ಅಭ್ಯಾಸ ಮಾಡಿಲ್ಲ.
and that non-Christian practice has come into Christians,
ಅಕ್ರೈಸ್ತ ಒಂದು ಹವ್ಯಾಸ ಅಥವಾ ಅಭ್ಯಾಸ ಕ್ರೈಸ್ತರಿಗೂ ಕೂಡ ಬಂದುಬಿಟ್ಟಿದೆ ಈಗ.
where a man, even after he gets married, is more attached to his parents than to his wife.
ಪುರುಷನು ಮದುವೆಯಾದ ನಂತರವೂ ಕೂಡ ತನ್ನ ಹೆಂಡತಿಗಿಂತ ಜಾಸ್ತಿ ತನ್ನ ತಂದೆ ತಾಯಿಗಳ ಜೊತೆ ಹೆಚ್ಚು ನಂಟನ್ನ ಅಂದರೆ ಬಾಂಧವ್ಯವನ್ನು ಹೊಂದಿರ್ತಾನೆ.
You cannot have a Christian home because you have disobeyed the first commandment in the Bible.
ನೀವು ಸತ್ಯವೇದದ ಮೊದಲ ಆಜ್ಞೆಗೆ ಅವಿಧೇಯರಾಗಿರುವುದರಿಂದ ನೀವು ಕ್ರೈಸ್ತ ಕುಟುಂಬವನ್ನು ಹೊಂದಿಕೊಳ್ಳಲು ಆಗುವುದಿಲ್ಲ, ನೀವು ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ.
You can't do it. You have to I don't mean that you don't care for them. The example is Jesus.
ಉದಾಹರಣೆ ನಮಗೆ ಅಂದರೆ ಮಾದರಿ ಯೇಸು ಸ್ವಾಮಿ ಆಗಿದ್ದಾರೆ. ಅದರ ಅರ್ಥ ನಾನು ಹೇಳ್ತಿರುವಂಥದ್ದು ಅವ್ರನ್ನ ನೋಡ್ಕೋಬಾರ್ದು, ಕಾಳಜಿ ವಹಿಸ್ಕೋಬಾರ್ದು ಅವ್ರ ಬಗ್ಗೆ ಅಂತ ಅಲ್ಲ.
He was subject to Joseph and Mary for 30 years.
ಯೇಸು ಸ್ವಾಮಿಯು ತನ್ನ ತಂದೆ ತಾಯಿಯಾದ ಯೋಸೇಫ ಮತ್ತು ಮರಿಯಳಿಗೆ 30 ವರ್ಷ ಅಧೀನರಾದರು.
But when he moved out after his baptism,
ಅವರು ತಮ್ಮ ದೀಕ್ಷಾ ಸ್ನಾನದ ನಂತರ ಹೊರಗೆ ಬಂದಾಗ, ಅಂದರೆ ಮನೆಯಿಂದ,
the very next thing you read in John chapter 2
ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯದಲ್ಲಿ ನಂತರದ ಸಂಗತಿ ನೀವು ನೋಡುವಂಥದ್ದೇನಪ್ಪ ಅಂದರೆ,
is his telling his mother Mary at the marriage at Cana, "Woman, what have I got to do with you?"
ಕಾನಾ ಊರಿನ ಮದುವೆಯಲ್ಲಿ ತನ್ನ ತಾಯಿಗೆ ಯೇಸುಸ್ವಾಮಿ ಹೇಳ್ತಾರೆ, ನನ್ನ ಗೊಡವೆ ನಿನಗೆ ಯಾಕೆ ಎಂದು.
What a word.
ಎಂತಹ ಮಾತಿದು!
She got the shock of her life in John chapter 2 when he said that.
ಯೇಸುಸ್ವಾಮಿ ಆ ರೀತಿಯಾಗಿ ಹೇಳಿದಾಗ ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯದಲ್ಲಿ ಆಕೆಗೆ ಬಹಳ ಆಶ್ಚರ್ಯ ಅನ್ಸತ್ತೆ ತನ್ನ ಜೀವಿತದಲ್ಲದು.
Hey, is this my boy who's <laughs> obeyed me for 30 years?
ಈತನು ನನ್ನ ಮಗ, ನನಗೆ 30 ವರ್ಷ ವಿಧೇಯನಾಗಿದ್ದುಕೊಂಡನು.
Yes, because he's moved out of the home.
ಹೌದು, ಈಗ ಆತನು ಮನೆ ಬಿಟ್ಟು ಹೊರಗಡೆ ಹೋಗಿದ್ದಾನೆ.
It was difficult for him to say that to a mother who suffered so much for him.
ತಾಯಿ ತನಗಾಗಿ ಹೆಚ್ಚು ಕಷ್ಟಪಟ್ಟಿದ್ದಾಳೆ, ಆ ರೀತಿಯಾಗಿ ಆಕೆಗೆ ಹೇಳುವಂಥದ್ದು ಕಷ್ಟ ಆಗಿರಬಹುದು ಯೇಸುಸ್ವಾಮಿಗೆ.
And it's difficult for you, brother, to say that to your parents, that now my wife comes first.
ನಿಮಗೂ ಸಹೋದರರೇ ಇದು ಕಷ್ಟ ಕೂಡ, ನಿಮ್ಮ ತಂದೆ ತಾಯಿಗೆ ಈ ರೀತಿ ಹೇಳುವಂಥದ್ದು, ಈಗ ನನ್ನ ಹೆಂಡತಿ ಮೊದಲಿಗಳಾಗಿ ಬರ್ತಾಳೆ ನನ್ನ ಜೀವಿತದಲ್ಲಿ ಅಂತ.
But Jesus said it. He's your example.
ಆದರೆ ಯೇಸು ಸ್ವಾಮಿ ಅದನ್ನು ಹೇಳಿದ್ದಾರೆ, ಅವರೇ ನಮಗೆ ಮಾದರಿಯಾಗಿದ್ದಾರೆ.
If you want to follow Jesus and if you want to build a godly home.
ನೀವು ಯೇಸು ಸ್ವಾಮಿಯನ್ನು ಹಿಂಬಾಲಿಸಬೇಕಪ್ಪ ಅಂದರೆ, ದೈವಿಕ ಕುಟುಂಬವನ್ನು ಕಟ್ಟಬೇಕಪ್ಪ ಅಂದರೆ ಆ ರೀತಿಯಾಗಿ ಇರಬೇಕಾಗತ್ತೆ.
And also for the woman in Psalm 45,
ಕೀರ್ತನೆಗಳು 45ನೇ ಅಧ್ಯಾಯದಲ್ಲಿ ಸ್ತ್ರೀಯರ ಕುರಿತಾಗಿ ಈ ರೀತಿ ಹೇಳುತ್ತೆ.
what is the woman supposed to do?
ಸ್ತ್ರೀಯು ಏನ್ ಮಾಡಬೇಕು ಹಾಗಾದ್ರೆ?
Psalm 45 is the bridal psalm,
ಕೀರ್ತನೆಗಳು 45ನೇ ಅಧ್ಯಾಯವು ವಧುವಿನ ಹಾಡಾಗಿರುತ್ತದೆ, ಅಂದ್ರೆ ಮೊದಲಗಿತ್ತಿ ಹಾಡು.
a psalm of the bride and bridegroom, Jesus Christ and his bride. And again, the example of Christ and the church.
ಈ ಕೀರ್ತನೆಯು ಮದಲಿಂಗನು ಮತ್ತು ಮದಲಗಿತ್ತಿಯ ಒಂದು ಹಾಡಾಗಿರುತ್ತದೆ. ಯೇಸುಕ್ರಿಸ್ತನು ಮತ್ತು ಆತನ ಮದಲಗಿತ್ತಿಯು. ಮತ್ತೊಮ್ಮೆ ಇಲ್ಲಿ ಬರುವಂಥದ್ದು ಯೇಸುಕ್ರಿಸ್ತನು ಮತ್ತು ಆತನ ಸಭೆ ಎಂಬುದಾಗಿ.
He's talking about the bride and the bridegroom. And there it says,
ಇಲ್ಲಿ ಮದಲಗಿತ್ತಿ ಮತ್ತು ಮದಲಿಂಗನ ಬಗ್ಗೆ ಹೇಳಲ್ಪಟ್ಟಿದೆ. ನಂತರ ಇಲ್ಲಿ ಹೇಳುವಂಥದ್ದೇನಪ್ಪ ಅಂದ್ರೆ,
listen, O daughter, speaking to the wife in verse 10, Psalm 45:10.
ಕೀರ್ತನೆಗಳು 45ನೇ ಅಧ್ಯಾಯ 10ನೇ ವಚನ, ಕೇಳು ಓ ಮಗಳೇ ಎಂಬುದಾಗಿ ಇಲ್ಲಿ ಹೇಳಲ್ಪಟ್ಟಿದೆ. ಅಂದ್ರೆ ಹೆಂಡತಿಗೆ ಹೇಳುವಂಥದ್ದು.
Listen, daughter, you're getting married now. Give attention.
ಕೇಳಿಸಿಕೋ ಮಗಳೇ, ಈಗ ನೀನು ಮದುವೆ ಆಗ್ತಾ ಇದೀಯಾ, ಸ್ವಲ್ಪ ಗಮನ ಕೊಡು.
Forget your people and your father's house.
ನಿನ್ನ ಜನರನ್ನು ಮತ್ತು ನಿನ್ನ ತಂದೆಯ ಮನೆಯನ್ನ ಮರೆತು ಬಿಡು ಎಂಬುದಾಗಿ ಇಲ್ಲಿ ಹೇಳುತ್ತೆ.
Now this is your new house.
ಈಗ ಇದು ನಿನಗೆ ಒಂದು ಹೊಸ ಮನೆ.
That's why you change your name. Your last name is changed now to your husband's name.
ಅದಕ್ಕಾಗಿ ನಿನ್ನ ಹೆಸರು ಬದಲಾಗಿದೆ. ನಿನ್ನ ಹೆಸರಿನ ಕೊನೆಯಲ್ಲಿ ನಿನ್ನ ಗಂಡನ ಹೆಸರು ಬಂದು ಸೇರ್ಕೊಂಡಿರೋದ್ರಿಂದ ಅದು ಬದಲಾಗಿದೆ.
And that's the one you're going to That's your house now.
ಅಲ್ಲಿ ನೀನು ಹೋಗ್ತಾ ಇದೀಯಾ, ಅದೇ ನಿನ್ನ ಮನೆಯಾಗಿರುತ್ತದೀಗ,
Forget that. It doesn't mean you don't care for them.
ಮರೆತು ಬಿಡು ಅಂತ ಹೇಳುವಾಗ ಅದರ ಅರ್ಥ ಅವರ ಬಗ್ಗೆ ಕಾಳಜಿ ವಹಿಸಬೇಡ ಅಂತ ಅಲ್ಲ.
And that also Jesus has proved that even when he was hanging on the cross,
ಅದು ಕೂಡ ರುಜುವಾತಾಗಿದೆ. ಯೇಸು ಸ್ವಾಮಿಯು ಶಿಲುಬೆಯಲ್ಲಿ ನೇತಾಡಲ್ಪಡುವಾಗ ತನ್ನ ಬಡ ತಾಯಿಯ ಕುರಿತಾಗಿ ಕಾಳಜಿ ವಹಿಸುತ್ತಾರೆ.
he cared for his poor mother. So in the midst of all that suffering, he said, I've got to provide a home for my mother.
ಎಲ್ಲ ಬಾಧೆಗಳ ಮಧ್ಯದಲ್ಲಿ ಕೂಡ ನನ್ನ ತಾಯಿಗೆ ಮನೆಯನ್ನು ಒದಗಿಸಬೇಕು ಅಂತ ಕಾಳಜಿ ವಹಿಸುತ್ತಾರೆ.
That is a good example.
ಅದು ಒಂದು ಒಳ್ಳೆಯ ಮಾದರಿಯಾಗಿದೆ.
You don't let your parents interfere in your life.
ನಿಮ್ಮ ತಂದೆ ತಾಯಿಗಳು ನಿಮ್ಮ ಜೀವಿತದಲ್ಲಿ ತಲೆ ಹಾಕಲು ನೀವು ಅನುಮತಿಸಲಿಲ್ಲ ಅಂದರೆ,
You don't let them emotionally control you with their tears or whatever it is.
ಅವರು ತಮ್ಮ ಕಣ್ಣೀರಿನಿಂದ ಭಾವನಾತ್ಮಕವಾಗಿ ನಿಮ್ಮನ್ನು ನಿಯಂತ್ರಿಸಲು ನೀವು ಅನುಮತಿಸಲಿಲ್ಲ ಅಂದರೆ,
When you take decisions, it is you and your partner.
ನೀವು ಮತ್ತು ನಿಮ್ಮ ಬಾಳ ಸಂಗಾತಿ ಕೂಡಿ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದೀರಿ ಅಂದರೆ,
But if your parents are in need, you care for them.
ಆದರೆ ನಿಮ್ಮ ತಂದೆ ತಾಯಿಗಳು ಅಗತ್ಯತೆಯಲ್ಲಿ ಇದ್ರಪ್ಪ ಅಂದರೆ ನೀವು ಅವರ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತದೆ.
Provide for them.
ಅವರಿಗೆ ಏನು ಬೇಕೋ ಅದನ್ನು ಒದಗಿಸಬೇಕಾಗುತ್ತದೆ.
I remember a husband once asking me,
ನನಗೆ ನೆನಪಿದೆ, ಒಬ್ಬ ಗಂಡ ನನ್ನ ಹತ್ರ ಬಂದು ನನ್ನ ಹತ್ರ ಈ ರೀತಿ ಕೇಳ್ತಾ ಇದ್ದ,
brother, my parents are in need.
ಸಹೋದರನೇ, ನನ್ನ ತಂದೆ ತಾಯಿಗಳು ಅಗತ್ಯತೆಯಲ್ಲಿದ್ದಾರೆ ಎಂದು,
And from my earnings, I want to send them my money.
ನನ್ನ ಸಂಪಾದನೆಯಲ್ಲಿ ನಾನು ಸ್ವಲ್ಪ ಅವರಿಗೆ ಹಣವನ್ನು ಕಳುಹಿಸಿಕೊಡಬೇಕಾಗುತ್ತದೆ,
But my wife doesn't allow me to do it. What should I do?
ಆದರೆ ನನ್ನ ಹೆಂಡತಿ ಅದಕ್ಕೆ ಅನುಮತಿ ಕೊಡುವುದಿಲ್ಲ, ನಾನು ಏನು ಮಾಡಬೇಕು ಅಂತ ಕೇಳಿದರು.
I said, don't let the left hand know what the right hand is doing.
ನಾನು ಹೇಳಿದೆ, ಬಲಗೈ ಮಾಡುವಂಥದ್ದನ್ನು ಎಡಗೈಗೆ ಗೊತ್ತಾಗದ ಹಾಗೆ ಮಾಡು ಎಂಬುದಾಗಿ.
Very simple.
ಬಹಳ ಸರಳ ಇದು.
Your wife is your left hand. Don't let her know what the right hand has done, that you supported your parents.
ನಿಮ್ಮ ಹೆಂಡತಿ ನಿಮಗೆ ಎಡಗೈ ಆಗಿದ್ರೆ ನಿಮ್ಮ ಬಲಗೈಯಿಂದ ನಿಮ್ಮ ತಂದೆ ತಾಯಿಗೆ ಏನು ಮಾಡ್ತಾ ಇದ್ದೀರಲ್ಲ ಕಾಳಜಿ, ಅದು ಎಡಗೈಗೆ ಗೊತ್ತಾಗದ ರೀತಿಯಲ್ಲಿ ಮಾಡ್ರಿ ಅಂತ ಹೇಳಿದೆ.
Obey Scripture.
ವಾಕ್ಯಕ್ಕೆ ವಿಧೇಯರಾಗ್ರಿ.
There's an answer in Scripture for everything.
ವಚನಗಳಲ್ಲಿ ಎಲ್ಲದಕ್ಕೂ ಕೂಡ ಉತ್ತರವಿದೆ.
You have to help your parents when they are in need, definitely.
ನಿಮ್ಮ ಪೋಷಕರು ಅವಶ್ಯಕತೆಯಲ್ಲಿದ್ದಾಗ ಖಂಡಿತವಾಗಿ ನೀವು ಅವರಿಗೆ ಸಹಾಯ ಮಾಡುವವರಾಗಿರ್ಬೇಕು. ನೀವು
Care for them. They need to be cared physically. Maybe you need to bring them home in your home and look after them. Do that.
ಅವರನ್ನು ದೈಹಿಕವಾಗಿ ಕಾಳಜಿ ವಹಿಸಬೇಕು ಅಂತ ಬಂದರೆ, ಅವ್ರನ್ನ ಮನೆ ಕರ್ಕೊಂಬರೋದಿತ್ತು ಅಂದರೆ ದಯಮಾಡಿ ಮನೆ ಕರ್ಕೊಂಬಂದು ಅವರ ಬಗ್ಗೆ ಕಾಳಜಿಯನ್ನು ವಹಿಸಿ ಮತ್ತು ಅವರನ್ನು ನೋಡಿಕೊಳ್ಳುವವರಾಗಿರ್ರಿ.
But make sure it is not their home, but your home.
ಆದರೆ ನಿಶ್ಚಯಪಡಿಸಿಕೊಳ್ಳ್ರಿ, ಅದು ಅವರ ಮನೆ ಅಲ್ಲ, ನಿಮ್ಮ ಮನೆಯಾಗಿರುತ್ತದೆ.
There's a lot of difference between you living in your parents' home and your parents living in your home.
ಪೋಷಕರು ನಿಮ್ಮ ಮನೆಯಲ್ಲಿ ವಾಸ ಮಾಡುವುದಕ್ಕೂ ನೀವು ಪೋಷಕರ ಮನೆಯಲ್ಲಿ ವಾಸ ಮಾಡುವುದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
Even though physically it looks the same, it's not the same.
ಭೌತಿಕವಾಗಿ ಅಂದರೆ ದೈಹಿಕವಾಗಿ ಮನೆ ಒಂದೇ ಥರ ಕಂಡ್ರೂ ಕೂಡ ಅದು ಒಂದೇ ಅಲ್ಲ.
The other area is money.
ಮತ್ತೊಂದು ಕ್ಷೇತ್ರ ಹಣ.
The most important thing I would say to all married couples in relation to money is
ಬಹಳ ಪ್ರಮುಖವಾದಂಥ ಸಂಗತಿ ಮದುವೆಯಾದಂಥ ಜೋಡಿಗಳಿಗೆ ನಾನು ಹೇಳ ಬಯಸುವುದು ಏನಪ್ಪಾ ಅಂದರೆ, ಅದು ಹಣದ ಕ್ಷೇತ್ರದಲ್ಲಿ
live within your means.
ನಿಮ್ಮ ಆದಾಯದ ಅಡಿಯಲ್ಲಿ ಬದುಕುವವರಾಗಿರ್ರಿ.
Stay in the circle of finances God has drawn around you.
ದೇವರು ನಿಮ್ಮ ಸುತ್ತ ಎಳೆದಿರುವಂಥ ಹಣಕಾಸಿನ ವೃತ್ತದೊಳಗೇನೆ ಜೀವಿಸುವುದನ್ನು ಕಲಿತುಕೊಳ್ಳಿರಿ, ಅಂದರೆ ಅಲ್ಲೇ ಇರ್ರಿ.
If you go outside that,
ನೀವು ಅದರಿಂದ ಹೊರಗಡೆ ಹೋಗ್ಬಿಟ್ರೆ
and that is by borrowing.
ಅದು ಸಾಲ ಮಾಡುವಂಥದ್ದು.
Borrowing is because I don't want to stay within the circle God has drawn around me economically.
ಸಾಲ ಅಂತ ಅಂದರೆ ದೇವರು ನನ್ನ ಸುತ್ತಮುತ್ತ ಏನು ಗೆರೆ ಹಾಕಿದಾರಲ್ಲ ಒಂದು ವೃತ್ತವನ್ನು, ಹಣಕಾಸಿನ ವೃತ್ತವನ್ನು, ಅದರಲ್ಲಿ ನನಗಿರಲು ಇಷ್ಟ ಇಲ್ಲ ಅಂತ ಹೇಳಿದ ಹಾಗದು.
I look at that fellow, he's got a bigger circle. I want to buy what he has.
ನಾನು ಆ ಇನ್ನೊಬ್ಬ ವ್ಯಕ್ತಿ ದೊಡ್ಡ ವೃತ್ತವನ್ನು ಹೊಂದಿದ್ದಾನೆ, ಆ ವ್ಯಕ್ತಿ ಹೊಂದಿರುವಂಥದ್ದನ್ನು ನಾನು ಹೊಂದಬೇಕು ಅನ್ನುವಂಥದ್ದು.
I want to get everything which makes my life more comfortable.
ನನ್ನ ಜೀವಿತ ಇನ್ನೂ ಸ್ವಲ್ಪ ಅನುಕೂಲಕರ ಇರುವ ರೀತಿಯಲ್ಲಿ ಎಲ್ಲವನ್ನ ಪಡೆದುಕೊಳ್ಳಬೇಕು ಅನ್ನುವಂಥದ್ದು.
But if God has not given you that much money, don't borrow.
ಆದರೆ ದೇವರು ನಿಮಗೆ ಅಷ್ಟು ರೀತಿಯಲ್ಲಿ ಹಣ ಕೊಟ್ಟಿಲ್ಲ ಅಂದರೆ ಸಾಲ ಮಾಡೋಕೆ ಹೋಗಬೇಡ್ರಿ.
Don't use a credit card to buy things which you cannot afford.
Credit card ಅನ್ನುವಂಥದ್ದನ್ನು ಉಪಯೋಗಿಸ್ಬೇಡ್ರಿ. ಅಂದರೆ ನಿಮಗೆ ಏನೋ ಒಂದನ್ನು ಕೊಳ್ಳಲು ಶಕ್ತಿ ಇರೋದಿಲ್ಲ, ಅದನ್ನು ಕೊಳ್ಳುವಂಥದ್ದು.
That's why I've never had a credit card in my life.
ನನ್ನ ಜೀವಿತದಲ್ಲಿ ಅದಕ್ಕಾಗಿ ನಾನು ಕ್ರೆಡಿಟ್ ಕಾರ್ಡನ್ನು ಹೊಂದಿಲ್ಲ.
I've never been in debt in 71 years.
ಈ ಒಂದು 71 ವರ್ಷದಲ್ಲಿ ನಾನು ಸಾಲದಲ್ಲಿ ಎಂದಿಗೂ ಬಿದ್ದಿಲ್ಲ, ಒಂದೇ ಒಂದು ದಿನನೂ ಕೂಡ.
Not a single day. It's not that we've not been poor.
ಅದರ ಅರ್ಥ ನಾವು ಬಡವರು ಆಗಿರಲಿಲ್ಲ ಅಂದಲ್ಲ.
If you knew how much my wife and I earned when we got married,
ಒಂದು ವೇಳೆ ನಿಮಗೆ ಗೊತ್ತಿದ್ರೆ ನಾನು ಮತ್ತು ನನ್ನ ಹೆಂಡತಿ ಮದುವೆಯಾದಾಗ ಎಷ್ಟು ಸಂಪಾದನೆ ಮಾಡಿದ್ವಿ ಎಂಬುದಾಗಿ,
I can say honestly, we earned much less than any of you sitting here when you were married.
ನಾನು ನಿಮಗೆ ಪ್ರಾಮಾಣಿಕವಾಗಿ ಹೇಳಲು ಇಷ್ಟಪಡ್ತೇನೆ, ನೀವಿಲ್ಲೇನು ಕೂತಿದ್ದೀರಲ್ಲ, ನೀವು ಮದುವೆ ಆದಾಗ ಎಷ್ಟು ಸಂಪಾದಿಸಿದ್ರಲ್ಲ ಅದಕ್ಕಿಂತ ಕಡಿಮೆ ನಾವು ಸಂಪಾದನೆ ಉಳ್ಳವರಾಗಿದ್ವಿ, ಬಹಳ ಬಹಳ ಕಡಿಮೆ.
Much, much less. Even allowing for inflation.
ಅದು ಬೆಲೆ ಏರಿಕೆ ಸಂದರ್ಭ ಇದ್ರೂ ಕೂಡ
What did we do? We never bought new clothes.
ನಾವೇನು ಮಾಡ್ತಿದ್ವಿ, ನಾವು ಹೊಸ ಬಟ್ಟೆಗಳನ್ನು ಕೊಂಡುಕೊಳ್ತಿರ್ಲಿಲ್ಲ.
We never bought anything we couldn't afford.
ನಮಗೆ ಸಾಧ್ಯವಾಗದ್ದನ್ನು ನಾವು ಯಾವುದನ್ನು ಕೂಡ ಕೊಂಡುಕೊಳ್ತಿರ್ಲಿಲ್ಲ.
We never went on holidays.
ನಾವು ಆ ಒಂದು ರಜಾ ದಿನಗಳನ್ನು ಕಳೆಯಲು ಹೊರಗಡೆ ಹೋಗಿ ಸುತ್ತಾಡ್ತಿರ್ಲಿಲ್ಲ.
We never spent on anything because there are lots of things we couldn't buy.
ನಾವು ಅನೇಕ ಸಂಗತಿಗಳನ್ನು ಕೊಂಡುಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅದಕ್ಕಾಗಿ ನಾವು ಯಾವುದನ್ನು ಕೂಡ ಹೆಚ್ಚಾಗಿ ವ್ಯಯಿಸುತ್ತಿರಲಿಲ್ಲ.
We had a little baby.
ನಮಗೆ ಸಣ್ಣ ಮಗು ಕೂಡ ಇತ್ತು.
We could only buy things. My wife would stitch the clothes for the child.
ನನ್ನ ಹೆಂಡತಿ ಮಗುವಿನ ವಸ್ತ್ರಗಳನ್ನು ಸ್ವತಃ ಹೊಲಿಯುತ್ತಿದ್ದಳು.
We couldn't afford to go to shops and buy
ನಾವು ಅಂಗಡಿಗೆ ಹೋಗಿ ಹೊಸ ಬಟ್ಟೆಗಳನ್ನು ಖರೀದಿಸಲು ನಮ್ಮ ಕೈಲಿ ಆಗ್ತಿರ್ಲಿಲ್ಲ.
because One reason, we feared God who said, owe no man anything.
ಯಾರ ಋಣದಲ್ಲಿಯೂ ಇರಬೇಡ್ರಿ ಎಂಬುದಾಗಿ ಹೇಳಿದಂಥ ದೇವರಿಗೆ ನಾವು ಭಯಪಡುವವರಾಗಿದ್ವಿ. ಆ ಕಾರಣದಿಂದಾಗಿ ಮಾತ್ರ ಇದು ಸಾಧ್ಯ ಆಗಿದ್ದು.
Our circle was small. It
ನಮ್ಮ ವೃತ್ತ ಬಹಳ ಸಣ್ಣದಾಗಿತ್ತು.
says in Ecclesiastes chapter 10 and verse 8.
ಪ್ರಸಂಗಿ 10ನೇ ಅಧ್ಯಾಯ 8ನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತದೆ.
Ecclesiastes 10 verse 8, the middle of that verse.
ಪ್ರಸಂಗಿ 10ನೇ ಅಧ್ಯಾಯ 8ನೇ ವಚನ ಮಧ್ಯಭಾಗದಲ್ಲಿ ಈ ರೀತಿ ಹೇಳುತ್ತಲ್ಲಿ,
If you break through that boundary wall, a serpent will bite you.
ಯಾವನು ಬೇಲಿಯನ್ನ ಮುರಿಯುವನೋ, ಅಂದರೆ ನೀವು ಬೇಲಿಯನ್ನ ಮುರಿದ್ರೆ ಅವನನ್ನು ಹಾವು ಕಚ್ಚುವುದು ಎಂಬುದಾಗಿ.
God has drawn a boundary of finances around you. You break through it, a serpent bites you.
ದೇವರು ನಿಮ್ಮ ಸುತ್ತಮುತ್ತ ಹಣಕಾಸಿನ ಗೆರೆಯನ್ನು ಎಳೆದಿದ್ದಾರೆ, ಅಂದರೆ ಮೇರೆಯನ್ನು ಹಾಕಿದ್ದಾರೆ. ನೀವು ಅದನ್ನು ಮುರಿದು ಬಿಟ್ಟರೆ ಹಾವು ನಿಮ್ಮನ್ನು ಕಚ್ಚುವುದು.
And let me tell you something. In the Hebrew language in which that is written,
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಹಿಬ್ರಿಯ ಭಾಷೆಯಲ್ಲಿ ಈ ರೀತಿಯಾಗಿ ಅದು ಬರೆಯಲ್ಪಟ್ಟಿದೆ.
the word for debt, D-E-B-T,
ಈ ಒಂದು DEBT, debt ಅಂದರೆ ಸಾಲ,
is the same or very similar to serpent's bite.
ಹಾವು ಕಚ್ಚುವುದಕ್ಕೆ ಹೋಲಿಕೆಯಾಗಿದೆ.
Same word here. The serpent's bite is a debt.
ಅದೇ ಪದ ಇಲ್ಲಿ, ಹಾವು ಕಚ್ಚುವಂಥದ್ದು ಸಾಲ ಎಂಬುದಾಗಿ.
Do you want it?
ನಿಮಗದು ಬೇಕಾ?
Do you know the number of people who are in debt?
ನಿಮಗೆ ಗೊತ್ತಾ, ಅನೇಕ ಜನರು ಸಾಲದಲ್ಲಿ ಬಿದ್ದಿದ್ದಾರೆ.
Every church I go to,
ನಾನು ಹೋಗುವಂಥ ಪ್ರತಿಯೊಂದು ಸಭೆಯಲ್ಲೂ ಕೂಡ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ, ನೀವು ಸಾಲದಲ್ಲಿದ್ದೀರಾ ಅಂತ.
I say, are you in debt? We got to clear it as soon as possible.
ನೀವು ಆದಷ್ಟು ಬೇಗ ಸಾಲವನ್ನು ತೀರಿಸಬೇಕು ಅಂತ ಹೇಳ್ತೇನೆ ನಾನು.
I've removed elders from being elders if they remained in debt
ನಾನು ಸಭೆಯಲ್ಲಿರುವಂಥ ಹಿರಿಯರು ಸಾಲದಲ್ಲೇನಾದರೂ ಇದ್ರು ಅಂದರೆ ಅವರನ್ನು ಸಭಾ ಹಿರಿಯ ಸ್ಥಾನದಿಂದ ಕೆಳಗಿಳಿಸಿದ್ದೇನೆ.
and didn't seek to clear it.
ಯಾಕಂದರೆ ಅವರು ಸಾಲ ತೀರಿಸುವಂಥ ಪ್ರಯತ್ನ ಮಾಡಲಿಲ್ಲ. ಅದಕ್ಕಾಗಿ
People have come here with debt, and I said, come, sit with me.
ಜನರು ಸಾಲ ಇಟ್ಕೊಂಡು ನನ್ನ ಬಳಿಗೆ ಬರ್ತಾರೆ. ನಾನು ಅವ್ರನ್ನ ಪಕ್ಕದಲ್ಲಿ ಕೂಡಿಸ್ಕೊಂಡು ಈ ರೀತಿಯಾಗಿ ಹೇಳ್ತೀನಿ,
Tell me how you're spending your money every month.
ಪ್ರತಿ ತಿಂಗಳು ನಿನ್ನ ಹಣವನ್ನು ಹೇಗೆ ವ್ಯಯಿಸ್ತಾ ಇದೆಯಾ ಹೇಳು ಅಂತ ಹೇಳ್ತೀನಿ.
And I say, knock off this, knock off this. You don't need this, you don't need this, you don't need this.
ನಿನಗಿದು ಬೇಕಾಗಿಲ್ಲ, ನಿನಗಿದು ಬೇಕಾಗಿಲ್ಲ, ಇದನ್ನು ತೆಗೆದಾಕು, ಇದನ್ನು ತೆಗೆದಾಕು ಅಂತೆಲ್ಲ ಅವರಿಗೆ ಹೇಳ್ತೀನಿ ನಾನು.
And you can live within your income.
ನೀನು ನಿನ್ನ ಆದಾಯದ ಮಿತಿಯಲ್ಲಿ ಬದುಕಬೇಕು ಅಂತ ಹೇಳ್ತೀನಿ ನಾನು.
And I've taught them how to live with their income, and they have prospered after that and become very rich.
ನಾನು ಅವರಿಗೆ ಅವರ ಆದಾಯದ ಮಿತಿಯಲ್ಲಿ ಜೀವಿಸಲು ಹೇಳಿದ ನಂತರ ಅವರು ಅಭಿವೃದ್ಧಿ ಹೊಂದಿದ್ರು ಮತ್ತು ಐಶ್ವರ್ಯವಂತರು ಕೂಡ ಆದರು.
So many people have come here riddled with debt, and they got free.
ಅನೇಕ ಜನರು ನನ್ನ ಬಳಿಗೆ ಈ ರೀತಿಯಾಗಿ ಬಂದಾಗ ಈ ಒಂದು ಸಾಲದ ಸುರುಳಿಯಲ್ಲಿ ಸಿಗಾಕೊಂಡಿರ್ತಾರೆ, ನಂತರ ಬಿಡುಗಡೆ ಹೊಂದುತ್ತಾರೆ.
I never gave them any money. We don't give money from the church.
ನಾವು ಸಭೆಯಿಂದ ಯಾರಿಗೂ ಹಣ ಕೊಡೋದಿಲ್ಲ. ನಾನು ಕೂಡ ಅವರಿಗೆ ಯಾವುದೇ ಹಣ ಕೊಟ್ಟಿರಲಿಲ್ಲ.
But we teach them to seek God's kingdom first
ನಾವು ಅವರಿಗೆ ಕಲಿಸ್ಕೊಟ್ವಿ, ಮೊದಲು ದೇವರ ರಾಜ್ಯವನ್ನು ಹುಡುಕು ಅಂತ,
and teach them to live within their income.
ತಮ್ಮ ಆದಾಯದ ಮಿತಿಯಲ್ಲಿ ಇರುವಂತೆ ಕಲಿಸಿಕೊಟ್ವಿ.
And not only when we were married, after we started living here, even in the days when the church started,
ನಾವು ಮದುವೆಯಾದಾಗ ಮಾತ್ರ ಅಲ್ಲ, ಇಲ್ಲಿ ನೆಲೆಸಿದಂದಿನಿಂದ, ಇಲ್ಲಿ ಸಭೆಯು ಪ್ರಾರಂಭವಾದಾಗಿನಿಂದ
my wife and I had very little money.
ನಾನು ಮತ್ತು ನನ್ನ ಹೆಂಡತಿಯು ಬಹಳ ಕಡಿಮೆ ಹಣವನ್ನು ಹೊಂದ್ಕೊಂಡಿದ್ವಿ.
When we couldn't afford to buy rice in the open market,
ನಾವು ತೆರೆದ ಮಾರುಕಟ್ಟೆಯಲ್ಲಿ ಅಕ್ಕಿಯನ್ನು ಕೊಂಡುಕೊಳ್ಳಲು ನಾವು ಅಶಕ್ತರಾಗಿದ್ದಾಗ
my wife and I would stand 1 hour in the ration shop queue.
ನಾನು ಮತ್ತು ನನ್ನ ಹೆಂಡತಿ ರೇಷನ್ ಅಂಗಡಿಯಲ್ಲಿ ಒಂದು ತಾಸು ಗಟ್ಟಲೆ ಕಾಯ್ದುಕೊಂಡು ನಿಲ್ತಿದ್ವಿ ಅಕ್ಕಿಗಾಗಿ.
And there were other believers who walked by and smirked and smiled at us.
ಬೇರೆ ವಿಶ್ವಾಸಿಗಳು ಹೋಗುವಾಗ ನಮ್ಮನ್ನು ನೋಡಿಕೊಂಡು ನಗಾಡ್ಕೊಳ್ತಿದ್ರು.
Well, look at this guy,
ಈ ವ್ಯಕ್ತಿಯನ್ನು ನೋಡುವಂತೆ ಹೇಳಿ ಪರಿಹಾಸ್ಯ ಮಾಡ್ಕೊತಾ ಇದ್ರು.
servant of the Lord, standing in the ration shop queue. We used to stand in the ration shop queue to buy kerosene
ದೇವರ ಸೇವಕನು ನೋಡು ರೇಷನ್ ಅಂಗಡಿಯಲ್ಲಿ ಸಾಲಿನಲ್ಲಿ ನಿಂತಿದ್ದಾನೆ ಅಂತ ಹೇಳ್ಕೊಳ್ತಾ ಇದ್ರು. ನಾವು ರೇಷನ್ ಅಂಗಡಿ ಕ್ಯೂನಲ್ಲಿ ನಿಂತ್ಕೊಂಡು ಸೀಮೆ ಎಣ್ಣೆಯನ್ನ ತರ್ತಾ ಇದ್ವಿ ಯಾವಾಗಲೂ.
because gas was too expensive for us.
ಯಾಕಂದ್ರೆ ಈ ಒಂದು ಗ್ಯಾಸ್ ಭಾಳ ವೆಚ್ಚ ಆಗ್ತಾ ಇತ್ತು ಆಗಿನ ಕಾಲದಲ್ಲಿ ನಮಗೆ.
And I know some people who come to our house church would laugh at us.
ನನಗೆ ಗೊತ್ತು, ಕೆಲವು ಜನರು ನಮ್ಮ ಮನೆಗೆ ಬಂದಾಗ ನಮ್ಮನ್ನು ನೋಡಿ ನಗ್ತಾ ಇದ್ರು ಈ ರೀತಿಯಾಗಿ.
We'd go and buy the cheapest possible beef from the cheapest possible place. People laughed at us.
ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ವೆಚ್ಚದಲ್ಲಿ ದೊರೆಯುವಂಥ ಈ ಒಂದು ಮಾಂಸವನ್ನ ನಾವು ತೆಗೆದುಕೊಂಡು ಬಂದು ತಿಂತಾ ಇದ್ವಿ. ಅದನ್ನು ನೋಡಿ ಜನರು ನಗ್ತಾ ಇದ್ರು.
But the people who laugh at us are the people who got into debt and who suffer.
ನಾನು ನೋಡಿದ್ದೀನಿ, ನಮ್ಮನ್ನು ನೋಡಿ ನಗಾಡ್ತಿದ್ದಂಥ ಅನೇಕ ಜನರು ಸಾಲದಲ್ಲಿ ಬಿದ್ದು ಬಾಧೆ ಪಡುವಂಥದ್ದನ್ನು.
I never got into debt.
ನಾನು ಮಾತ್ರ ಸಾಲದಲ್ಲಿ ಬೀಳೋ ಪ್ರಯತ್ನ ಮಾಡಲಿಲ್ಲ.
It doesn't matter if you eat simple food, I'll tell you that.
ಸರಳ ಊಟವನ್ನು ಮಾಡೋದ್ರಿಂದ ಏನೂ ಅಷ್ಟು ವ್ಯತ್ಯಾಸ ತರೋದಿಲ್ಲ.
We never got sick.
ನಾವು ಆರೋಗ್ಯ ಏನು ಕೆಡಿಸ್ಕೊಂಡಿಲ್ಲ ಅದರಿಂದ.
But all these people, we used to buy fish maybe once a year or twice a year because we couldn't afford it.
ನಾವು ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ ಮೀನನ್ನು ತೆಗೆದುಕೊಂಡು ಬಂದು ತಿಂತಾ ಇದ್ವಿ. ಯಾಕೆಂದರೆ ಅದನ್ನು ಕೊಂಡುಕೊಳ್ಳುವಂಥ ಶಕ್ತಿ ನಮಗಿರಲಿಲ್ಲ.
Well, we're healthy and strong. Our children are healthy and strong.
ನಾವು ಇನ್ನೂ ಹೆಚ್ಚು ಆರೋಗ್ಯವಂತರಾಗಿದ್ದೀವಿ. ನನ್ನ ಮಕ್ಕಳು ಕೂಡ ಆರೋಗ್ಯವಂತರಾಗಿದ್ದಾರೆ.
Only for one reason, not because we don't love fish.
ಅದು ಒಂದೇ ಒಂದು ಕಾರಣಕ್ಕಾಗಿ, ನಾವು ಮೀನನ್ನು ತಿನ್ನಲು ಪ್ರೀತಿಸುವುದಿಲ್ಲ ಅಂತ ಅಲ್ಲ.
It's because we refuse to get into debt.
ಯಾಕೆಂದರೆ ನಾವು ಸಾಲದಲ್ಲಿ ಬೀಳುವಂಥದ್ದನ್ನು ನಿರಾಕರಿಸಿದ್ದಕ್ಕಾಗಿ.
We never bought new clothes for our children on their birthdays
ನಾವು ನಮ್ಮ ಮಕ್ಕಳಿಗೆ ಅವರ ಹುಟ್ಟುಹಬ್ಬಕ್ಕೆ ಹೊಸ ಬಟ್ಟೆಯನ್ನು ಖರೀದಿ ಮಾಡಿಕೊಂಡು ಬರ್ತಿರಲಿಲ್ಲ.
because we wouldn't get into debt. We couldn't afford it.
ಯಾಕಂದರೆ ನಾವು ಸಾಲದಲ್ಲಿ ಬೀಳಬಾರದು ಎಂಬ ಉದ್ದೇಶದಿಂದ ಅದನ್ನು ಕೊಂಡುಕೊಳ್ಳಲು ನಾವು ಶಕ್ತರಾಗಿರಲಿಲ್ಲ.
When their clothes wore out, then we would get new ones.
ನಮ್ಮ ಬಟ್ಟೆಗಳು ಸಂಪೂರ್ಣವಾಗಿ ಹರಿದಾಗ ಮಾತ್ರ ಹೊಸ ಬಟ್ಟೆಯನ್ನು ಪಡೆದುಕೊಳ್ತಿದ್ವಿ.
Even their school uniforms, we'd pass it on from one to the other.
ನಾವು ಸ್ಕೂಲ್ ಯೂನಿಫಾರ್ಮನ್ನು ಕೂಡ ಒಬ್ಬರಿಂದ ಮತ್ತೊಬ್ಬ ಮಗಂಗೆ ತಲುಪಿಸ್ತಾ ಇದ್ವಿ.
There are many ways in which we can stay out of debt if you want to.
ನೀವು ಮನಸ್ಸು ಮಾಡಿದರೆ ಇನ್ನು ಅನೇಕ ಮಾರ್ಗಗಳಲ್ಲಿ ನಾವು ಸಾಲದಿಂದ ದೂರ ಉಳಿಯಬಹುದಾಗಿದೆ.
But if you want to be tip-top and stand up to the latest style and buy unnecessary things,
ನೀವು ಇನ್ನೂ ಸ್ವಲ್ಪ ಟಿಪ್ ಟಾಪ್ ಆಗಿ ಕಾಣಬೇಕು, ಸ್ವಲ್ಪ ಸ್ಟೈಲಿಶ್ ಆಗಿ ಕಾಣಬೇಕು ಅಂದ್ಕೊಂಡು ಅನವಶ್ಯಕ ಸಂಗತಿಗಳನ್ನು ಕೊಂಡುಕೊಳ್ಳೋದ್ರಲ್ಲಿ ವೆಚ್ಚ ಮಾಡಿದರೆ
then the serpent will bite you,
ಆಗ ನಿಮಗೆ ಹಾವು ಕಚ್ಚುವುದು.
and it'll be very difficult to get out of the serpent's bite once he's got you.
ಒಂದು ಬಾರಿ ಹಾವು ನಿಮ್ಮನ್ನು ಕಚ್ಚಿ ಹಿಡಿದುಕೊಂಡಾಗ ಅದರಿಂದ ಹೊರಬರುವಂಥದ್ದು ಬಹಳ ಕಷ್ಟ.
So be careful in the area of money.
ಈ ಒಂದು ಹಣದ ಕ್ಷೇತ್ರದಲ್ಲಿ ಅದಕ್ಕಾಗಿ ಬಹಳ ಎಚ್ಚರಿಕೆಯಿಂದ ಇರ್ರಿ.
I say this from my experience.
ನಾನು ನನ್ನ ಅನುಭವದಿಂದ ಇದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
I wondered in those days why God was taking us through all this.
ಯಾಕೆ ದೇವರು ನಮ್ಮನ್ನು ಈ ರೀತಿಯಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ನಾನು ಬಹಳ ಯೋಚನೆ ಮಾಡ್ತಾ ಇದ್ದೆ.
Now I see the Lord says, because I want you to make you an example to other people
ಈಗ ನಾನು ನೋಡ್ತೀನಿ ದೇವರು ನನಗೆ ಹೇಳುವಂಥದ್ದನ್ನು ನಾನು ಇತರ ಜನರಿಗೆ ಮಾದರಿಯಾಗಬೇಕು ಅನ್ನುವ ಉದ್ದೇಶ ಅದರಲ್ಲಿ ಅಡಗಿತ್ತು.
so that you can tell them that even when you had little or nothing,
ನಿನ್ನ ಬಳಿ ಕಡಿಮೆ ಇದ್ದರೂ ಪರವಾಗಿಲ್ಲ, ಅಥವಾ ನಿನ್ನ ಹತ್ರ ಏನೂ ಇಲ್ಲ ಅಂದ್ರೂ ಕೂಡ ನೀನು ಇತರ ಜನರಿಗೆ ಹೇಳುವಂಥವನಾಗಿರಬೇಕು, ನೀನು ಸಾಲ ಮಾಡಲಿಲ್ಲ ಎಂಬುದಾಗಿ.
you did not borrow. Dear brothers and sisters, be careful in the area of money.
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿ, ಹಣದ ಕ್ಷೇತ್ರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರ್ರಿ.
So many people, there's no need to buy so many clothes.
ಅನೇಕ ಜನರು ಅನೇಕ ಅನವಶ್ಯಕ ಬಟ್ಟೆಗಳನ್ನು ಕೊಂಡುಕೊಳ್ಳುವ ಅವಶ್ಯಕತೆ ಇಲ್ಲ.
You don't need a sari every year.
ಪ್ರತಿ ವರ್ಷ ನೀವು ಸೀರೆಯನ್ನು ಕೊಂಡುಕೊಳ್ಳುವ ಅವಶ್ಯಕತೆ ಇಲ್ಲ.
I never did that for my wife. It's a waste of money.
ನಾನು ನನ್ನ ಹೆಂಡತಿಗೆ ಆ ರೀತಿಯಾಗಿ ಕೊಂಡುಕೊಳ್ತಿರ್ಲಿಲ್ಲ, ಅದು ಅನವಶ್ಯಕ ವೆಚ್ಚ.
When we have enough clothes, why should we keep on buying clothes?
ನಮ್ಮ ಬಳಿ ಈಗಾಗಲೇ ಬಟ್ಟೆ ಇರುವಾಗ ಯಾಕೆ ಮತ್ತೆ ಹೊಸ ಬಟ್ಟೆಯನ್ನು ತೆಗೆದುಕೊಳ್ಬೇಕು ನಾವು?
Live simply.
ಬಹಳ ಸರಳವಾಗಿ ಜೀವನ ಮಾಡ್ರಿ.
Now, if God expands your boundary, then buy other things.
ದೇವರು ನಿಮ್ಮ ಮೇರೆಯನ್ನು ಸ್ವಲ್ಪ ವಿಸ್ತರಿಸಿದರೆ ಆಗ ಇತರ ಸಂಗತಿಗಳನ್ನು ನೀವು ಕೊಂಡುಕೊಳ್ಳಬಹುದು.
We bought a washing machine when we could afford it,
ನಮಗೆ ಯಾವಾಗ ಅನುಕೂಲ ಆಯ್ತಲ್ಲ ಆವಾಗ ನಾವು ವಾಷಿಂಗ್ ಮಿಷಿನ್ನನ್ನು ತೆಗೆದುಕೊಂಡ್ವಿ.
not when we couldn't afford it.
ನಮಗೆ ಆಗದೇ ಇರುವಾಗ ನಾವು ಖರೀದಿ ಮಾಡಲಿಲ್ಲ.
We could live without a washing machine. Man has lived without a washing machine for 5,000 years. How did they do that?
ನಾವು ವಾಷಿಂಗ್ ಮಿಷಿನ್ ಇಲ್ಲದೇ ಜೀವಿಸಬಹುದು. ಅನೇಕ ಜನರು ಆಗಿನ ಕಾಲದಲ್ಲಿ 5,000 ವರ್ಷಗಳ ಕಾಲ ವಾಷಿಂಗ್ ಮಿಷಿನ್ ಹೊಂದಿರಲಿಲ್ಲ. ಹೇಗೆ ಅವರು ಬಟ್ಟೆಗಳನ್ನು ನಿರ್ವಹಿಸಿದ್ರು ಹಾಗಾದರೆ?
So what I say is, if you follow these simple principles,
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಈ ಒಂದು ಸರಳ ತತ್ವಗಳನ್ನು ಹಿಂಬಾಲಿಸುವವರಾದರೆ
you can have a really godly home.
ನೀವು ನಿಜವಾಗಿಯೂ ದೈವಿಕ ಕುಟುಂಬವನ್ನು ಹೊಂದಿಕೊಳ್ಳಬಹುದಾಗಿದೆ.